ಬರಗಾಲದ ಬೇಸಿಗೆಯಲ್ಲಿ ಕಾಡು ಪ್ರಾಣಿಗಳಿಗೆ ಕುಡಿಯುವ ನೀರಿನ ಅಭಿಯಾನ ಅಭಿಜಿತ್ ಬಸವರಾಜ್. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಮೂಲತಃ ಹಲಗೂರು ಗ್ರಾಮದವರಾದ ಅಭಿಜಿತ್ ಬಸವರಾಜ್ ಅವರು ಸದ್ದಿಲ್ಲದೆ ಟ್ಯಾಂಕರ್ ಮೂಲಕ ಮುತ್ತತ್ತಿ ಹಾಗೂ ಬಸವನ ಬೆಟ್ಟದ ಅರಣ್ಯ ವ್ಯಾಪ್ತಿಯಲ್ಲಿ ಬರುವಂತಹ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸುವ ಕಾರ್ಯ ಮಾಡ್ತಿದ್ದಾರೆ. ಅಭಿಜಿತ್ ಬಸವರಾಜ್ ಅವರು LLB ಪದವೀಧರರಾಗಿದ್ದಾರೆ ಹಾಗೂ ಕೃಷಿ ಕೂಡ ಮಾಡುತ್ತಾ ಬಂದಿದ್ದಾರೆ. ಇವರು ಕಳೆದೊಂದು ತಿಂಗಳಿನಿಂದ ಅರಣ್ಯ ವ್ಯಾಪ್ತಿಯ ಕೆರೆ ಕಟ್ಟೆಗಳನ್ನು ತುಂಬಿಸುವ ಕಾಯಕವನ್ನು ನಡೆಸುತ್ತಾ ಬಂದಿದ್ದಾರೆ. ಈ ಸಂಬಂಧ ಅರಣ್ಯ ಇಲಾಖೆ ಅನುಮತಿಯನ್ನು ಕೂಡ ಪಡೆದಿದ್ದಾರೆ. ಆರಂಭದಲ್ಲಿ ಸ್ವಂತ ಹಣದಿಂದ 6 ಟ್ಯಾಂಕರ್ ನೀರನ್ನ ತುಂಬಿಸಿದ್ದಾರೆ. ಬಳಿಕ ಸ್ನೇಹಿತರು, ಸಾರ್ವಜನಿಕರು ಇವರೊಂದಿಗೆ ಕೈಜೋಡಿಸಿ ಒಂದು ತಿಂಗಳಿಗೆ 30ಕ್ಕೂ ಹೆಚ್ಚು ಟ್ಯಾಂಕರ್ ನೀರು ಪೂರೈಕೆ ಮಾಡಿದ್ದಾರೆ. ಒಂದು ನೀರಿನ ಟ್ಯಾಂಕರ್ನ ಬೆಲೆ 1,000 ರೂಪಾಯಿಯಿಂದ 1500 ರೂಪಾಯಿ ಆದರೂ ಸಹ ಈ ಬರಗಾಲದ ಸುಡುವ ಬಿಸಿಲಿನಲ್ಲಿ ಕಾಡು ಪ್ರಾಣಿಗಳಿಗೆ ಕುಡಿಯುವ ನೀರಿಗೆ ತೊಂದರೆ ಆಗಬಾರದು ಎಂದು ಈ ರೀತಿ ಕಾಯಕವನ್ನ ಆರಂಭಿಸಿದ್ದೇವೆ ಎಂದರು. ಇದುವರೆಗೂ ಅನೇಕ ಕಾಡು ಪ್ರಾಣಿಗಳು, ಮುಖ್ಯವಾಗಿ ಜಿಂಕೆ, ಕರಡಿ, ಸಾರಂಗ, ಆನೆ, ನರಿ, ಕಾಡು ಹಂದಿಗಳು ಬಂದು ನೀರು ಕುಡಿದು ಹೋಗಿವೆ. ಇದನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಸಿಸಿ ಕ್ಯಾಮೆರಾವಾದ ಮೂಲಕ ಪರೀಕ್ಷೆ ಮಾಡುವ ಮೂಲಕ ತಿಳಿಸಿದ್ದಾರೆ ಎಂದು ಹೇಳಿದರು. ಈ ಕಾಯಕವನ್ನ ಬೇಸಿಗೆ ಮುಗಿಯುವವರೆಗೂ ಇನ್ನು ಬಹುದೊಡ್ಡ ಮಟ್ಟದಲ್ಲಿ ಈ ಅಭಿಯಾನ ಮುಂದುವರಿಸುತ್ತೇವೆ. ತುಂಬಾ ಖುಷಿ, ಆತ್ಮತೃಪ್ತಿ ಇದೆ ಎಂದು ಅಭಿಜಿತ್ ಬಸವರಾಜ್ ತಿಳಿಸಿದರು.
ನನ್ನ ಹೆಸರು ಅಭಿಜಿತ್ ಬಸವರಾಜ್ ಅಂತ. ನಾನೊಬ್ಬ ಕಾನೂನು ಪದವೀಧರ. ನನ್ನ ಊರು ಬಂದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಲಗೂರು ಗ್ರಾಮ. ನಾನು ವೃತ್ತಿಯಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಬೇಸಿಗೆ ತುಂಬ ಇದೆ, ಮಳೆಯೆಲ್ಲ ಇಲ್ದಿರೋ ಕಾರಣ ಬರಗಾಲದ ಛಾಯೆ ತುಂಬ ಎಲ್ಲ ಕಡೆ ಆವರಿಸಿದೆ. ಸೊ ನಾವು ಅದು ಮನುಷ್ಯರು, ನಮಗೆ ಹೊಟ್ಟೆ ಹಸಿವಾಯಿತು, ನಮಗೆ ದಾಹವಾಯಿತು ಅಂತ ಹೇಳಿದ್ರೆ ನಾವು ಕೇಳಿ ನಾವು ನೀರನ್ನು ಕುಡಿತೀವಿ, ಊಟವನ್ನು ಮಾಡ್ತೀವಿ. ಆದರೆ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಯಾವುದೇ ರೀತಿಯ ಒಂದು ಅನುಕೂಲ ಇಲ್ಲ. ಅಂದರೆ ಯಾರ ಹತ್ರ ಕೇಳ್ತಾರೆ ಅವು? ಮೀನ್ಸ್ ಈಗ ಅವಾಗ ದಾಹ ಆಯಿತು ಅಂತ ಹೇಳಿದ್ರೆ ಪ್ರಕೃತಿ ಮತ್ತೆ ಮಳೆ ಹುಯ್ಸಿ ಕೆರೆ ಕಟ್ಟೆ ಹೊಂಡ ತುಂಬಿಸ್ಬೇಕು ಹೊರತು ಬೇರೆ ಯಾವುದೂ ಆಪ್ಷನ್ಸ್ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯವರು ಕಾಡಿನಲ್ಲಿ ಅನೇಕ ತೊಟ್ಟಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಸೊ ಆ ತೊಟ್ಟಿಗಳಿಗೆ ನೀರನ್ನು ತುಂಬಿಸ್ತಕ್ಕಂಥ ಒಂದು ಸಣ್ಣ ಅಭಿಯಾನನ ಮಾಡ್ತಾ ಇದ್ದೇನೆ. ಅಂದರೆ ಕಾಡಿನಲ್ಲಿ ಇರ್ತಕ್ಕಂಥ ತೊಟ್ಟಿಗಳು ಅರಣ್ಯ ಇಲಾಖೆ ನಿರ್ಮಾಣ ಮಾಡಿರ್ತಾರೆ, ಅಲ್ಲಿಗೆ ಟ್ಯಾಂಕರ್ನ ತೆಗೆದುಕೊಂಡು ಹೋಗಿ ಆ ಟ್ಯಾಂಕರ್ ಮೂಲಕ ನೀರು ತುಂಬಿಸ್ತಕ್ಕಂಥ ಒಂದು ಸಣ್ಣ ಕಾರ್ಯನ ಮಾಡ್ತಾ ಇದ್ದೇನೆ. ಇನ್ನು ಕೆಲವು ಕಡೆ ಹೊಂಡ ಇರುತ್ತೆ, ಅಲ್ಲಿಗೆ ಅನೇಕ ಕಾಡು ಪ್ರಾಣಿಗಳು ಬರ್ತವೆ. ಸೊ ಆ ಹೊಂಡಗಳಿಗೆ ಟಾರ್ಪಲನ್ನು ಹಾಕಿ ನೀರನ್ನು ತುಂಬಿಸಿ, ಸೊ ಅಲ್ಲಿಯೂ ಸಹ ಒಂದು ಸಣ್ಣ ನಮ್ಮ ಅಂದರೆ ಮನುಷ್ಯ ನಿರ್ಮಿತ ಹೊಂಡವನ್ನು ನಿರ್ಮಾಣ ಮಾಡಿ ಅದ್ರ ಮುಖಾಂತರ ನೀರನ್ನು ತುಂಬಿಸಿ ಪ್ರಾಣಿಗಳಿಗೆ ಕುಡಿಲಿಕ್ಕೆ ಅನುಕೂಲವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯ ನಾನು ಒಬ್ಬನಿಂದ ಅಂತ ಹೇಳ್ತಾ ಇಲ್ಲ. ನಾನು ಸ್ಟಾರ್ಟಿಂಗ್ ಒಂದು 5 ಟ್ಯಾಂಕರ್ ನನ್ನ ಪರ್ಸ್ನಲಿ ಒರೆಸ್ಕೊಟ್ಟೆ. ಸೊ ಅದನ್ನು ನೋಡಿ ನಾನೊಂದು ಫೇಸ್ಬುಕ್ಕಲ್ಲಿ ಅದಕ್ಕೆ ನಾನೊಂದು ಪೋಸ್ಟ್ ಮಾಡಿದ್ದೆ. ಅದನ್ನು ನೋಡಿ ತುಂಬ ಜನ ಮುಂದೆ ಬಂದಿದ್ದಾರೆ. ಇದುವರೆಗೆ ನನ್ನ ಮತ್ತು ಸಾರ್ವಜನಿಕರ ಸಹಕಾರದಿಂದ ಸುಮಾರು 28 ಟ್ಯಾಂಕರ್ ನೀರನ್ನು ಕೊಡ್ತಿದ್ದೇನೆ ನಾನು. ಇದು ಬೇಸಿಗೆ ಮುಗಿಯೋವರೆಗೂ ನಡೀಬೇಕು, ನಿರಂತರವಾಗಿ ನಡೆಯುತ್ತೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.